ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಆ, ಇದು ಡೈಲಿ ವ್ಲಾಗು ರೊಟೀನ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನಿನ್ನೆ ನಾನು ಮಿನಿ ವ್ಲಾಗಲ್ಲೇ ನಾನು ಹೇಳಿದ್ದೆ ನಿಮಗೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಕೂಡ ನಾನು ಕಂಟಿನ್ಯೂ ಮಾಡಿದ್ದೀನಿ. ಏನಪ್ಪ ಅಂದರೆ ಇವತ್ತು ಎಂಟು ಗಂಟೆ ಆ ಮಧ್ಯ ವಿಡಿಯೋನ ಮಾಡ್ಕೋತಾ ಇರೋದು. ಆ, ಸ್ವಲ್ಪ ಮನೆಗೆಲ್ಲ ರೇಷನ್ ಎಲ್ಲ ತರಬೇಕಿತ್ತು, ಹೋಗಿ ಎಲ್ಲ ತಂದಿದ್ದಾದಮೇಲೆ ಅಡುಗೆ ಮಾಡೋಣ ಅಂದ್ಕೊಂಡೆ. ಬಟ್ ಸಾಂಬಾರು ಚೆನ್ನಾಗಿರಲಿಲ್ಲ, ಬೇಳೆ ಸಾಂಬಾರು ಮಧ್ಯಾಹ್ನ ಮಾಡಿದ್ದಿದ್ದು. ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಕೂತಾಗ ಸೊ ಏನೂ ಅಷ್ಟೊಂದು ತಲೆಗೆ ಹೊಳಿಲಿಲ್ಲ. ಸಡನ್ನಾಗಿ ಒಂದೇನೆ ಹೊಳೆದಿದ್ದು. ಸ್ವಲ್ಪ ಕಾಳಿತ್ತು, ಅವರೆಕಾಳು, ಅದನ್ನು ಗೊಜ್ಜು ಮಾಡಿಬಿಟ್ಟು ಹಸಿ ಗೊಜ್ಜಿಸ್ಕಿ ಕಾಳು ಪಲ್ಯ ಮಾಡಿ ಮುದ್ದೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ, ಸೊ ಬೇಗ ಕೂಡ ಆಗುತ್ತೆ ಅಂತ ಹೇಳಿಬಿಟ್ಟು ಸೊ ನಾನು ಹುಣಸೆಹಣ್ಣ ಸ್ವಲ್ಪ ನೆನೆಸ್ಬಿಟ್ಟು ನೀರಲ್ಲಿ ಹಸಿಮೆಣ್ಸಿನ್ಕಾಯಿನ ಕಿವುಚಿ ಎತ್ಬಿಟ್ಟೆ ಫಸ್ಟು. ಕೈ ಅಂತೂ ಸಿಕ್ಕಾಪಟ್ಟೆ ಉರಿ ಬಂತು. ಯಾಕೆ ಹೇಳ್ತೀರಾ, ನನ್ನ ಕೈ ಹೆಂಗೆ ಉರಿ ಬಂತು ಅಂದರೆ ಚಾಕುದಲ್ಲಿ ಬೇರೆ ಮಾರ್ಕ್ ಆಗಿತ್ತು, ಫುಲ್ಲು ಸ್ವಲ್ಪ ಒಳಗಡೆ ಹೋಗಿ ಕುಯ್ಕೊಂಬಿಟ್ಟಿದ್ದೆ. ಸೊ ಹಾಗಾಗಿ ಅದು ಉರಿಗೂ ಅದಕ್ಕೂ ನನಗೆ ಕೈ, ಅಪ್ಪ ದೇವರೇ, ಏನಕ್ಕಾದರೂ ನಾನು ಹಸಿಮೆಣ್ಸಿನ್ಕಾಯಿ ಕಿವುಚಿದ್ನೋ ಅನ್ಸೋಯ್ತು ನನಗೆ. ಸೊ ಇನ್ನು ಕಾಳು ಬೇಯೋಕ್ಕಿಟ್ಟಿದ್ದೆ, ಕಾಳು ಪಾಡು ಕಾಳು ಬೇಯ್ತಾಯಿತ್ತು. ಈ ಕಡೆ ಟೊಮೆಟೊ ಎಲ್ಲ ಕಟ್ ಮಾಡಿ ಅದನ್ನೆಲ್ಲ ಕಿವುಚ್ಬಿಟ್ಟು ಎತ್ತದೆ. ರೊಟೀನ್ನ ಬಂದು ಸ್ಟಾರ್ಟ್ ಮಾಡಬೇಕು ಅಂತ ಏನೂ ಅಂದ್ಕೊಂಡಿರಲಿಲ್ಲ. ಸೊ ಟೈಮ್ ಸಿಕ್ಕಿರಲಿಲ್ಲ ನನಗೆ. ಈಗಾದರೂ ಸ್ಟಾರ್ಟ್ ಮಾಡೋಣ, ಯಾವುದಾದ್ರೂ ಒಂದು ಇದಾಗುತ್ತೆ ಅಂತ ಹೇಳಿಬಿಟ್ಟು ರೊಟೀನ್ನ ಸ್ಟಾರ್ಟ್ ಮಾಡಿದ್ದು. ಸೊ ಎಂಟು ಗಂಟೆಗೆ ಸ್ಟಾರ್ಟ್ ಆಗಿದ್ದು. ಅಡುಗೆ ಮಾಡ್ಕೊಂಡು ಮಾಡಿಕೊಂಡೆ ನಾನು ಈ ಕಡೆ ಸೈಡಲ್ಲಿ ಏನು ಪಾತ್ರೆ ಗೀತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ಉಜ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಸೊ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವೀಡಿಯೋನ ನೋಡಿ, ತುಂಬ ಲೆಸ್ ಆಗಿದೆ. ಆ್ಯಂಡ್ ನಂದು ವಾಚ್ ಟೈಮ್ ಕೂಡ ಇದು ಕೂಡ ನನಗೆ ಅಷ್ಟೊಂದು ಇದಾಗಿಲ್ಲ, ಮೈನಸ್ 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 ಆಗ್ತಾನೇ ಇದೆ. ಸೊ ಬೆಳ್ಳುಳ್ಳಿ ಎಲ್ಲ ಚೆಚ್ಚಿಬಿಟ್ಟು ಹಾಕಿ ಇಟ್ಟೆ. ಕಾಳು ಬೆಂದಿದ್ದನ್ನ ಸ್ವಲ್ಪ ಹಾಕ್ಬಿಟ್ಟು ಕಿವುಚಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನನಗೆ ಅಷ್ಟೊಂದು ಖಾರ ಅನಿಸಿಲ್ಲ. ಎಷ್ಟು ಖಾರ ಹಾಕಿದ್ರೂ ಖಾರ ಅಂತ ಏನೂ ಅನಿಸ್ಲಿಲ್ಲ ನನಗೆ. ಆ ಚಳಿಗೋ ಇಲ್ಲ ಇನ್ನೇನಕ್ಕೋ ಗೊತ್ತಿಲ್ಲ, ಖಾರ ಅನಿಸಿಲ್ಲ. ಬಟ್ ಆದರೂ ಸಾಕು, ಇನ್ನು ಇದ್ರ ಮೇಲೆ ಹಾಕಿದ್ರೆ ಹಾರ್ಟ್ ಪೇಷಂಟ್ ಇರೋದು ಅಮ್ಮ ಅಲ್ವಾ, ಆಗೋದಿಲ್ಲ ಅಂತ ಹೇಳಿಬಿಟ್ಟು ಅಷ್ಟನ್ನೇ ಇದು ಮಾಡಿದೆ. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಪಲ್ಯ ಬಂದು ಮಾಮೂಲಿಯಾಗಿ ಈರುಳ್ಳಿ ಕಟ್ ಮಾಡಿಬಿಟ್ಟು ಅದಕ್ಕೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಅದನ್ನ ಪಲ್ಯ ಒಗ್ಗರಣೆ ಕೊಟ್ಕೊಂಡೆ. ತುಂಬಾ ಚೆನ್ನಾಗಿತ್ತು ಅದು ಕೂಡ. ಊಟ ಮುದ್ದೆ ಊಟ ತಿನ್ನೋರು ಈ ಥರ ಗೊಜ್ಜು ಕೈಗೊಜ್ಜಿಸ್ಕೊಂಡು ಅದ್ರ ಜೊತೆಗೆ ಏನಾದರೂ ಒಂದು ಪಲ್ಯ ಇಟ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಟೇಸ್ಟ್ ಕೂಡ ಅಲ್ಟಿಮೇಟ್. ಈ ಜ್ವರ ಬಂದಾಗ, ಬಾಯಿ ಕಸರೆ ಅನ್ನಿಸ್ದಾಗ, ಇಲ್ಲ ಚಳಿಗೆ ಸ್ವಲ್ಪ ಖಾರ ಇಟ್ಬಿಟ್ಟು ಏನಾದರೂ ತಿಂದು ತಿಂದರೆ ಅಂತೂ ಸಿಕ್ಕಾಪಟ್ಟೆ ಒಂಥರ ಮಜಾ ಅಂತಲೇ ಅನಿಸ್ಬೋದು. ಆ ಚಳಿಗೆ ಚಳಿನೇ ಹಾರೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದನ್ನು ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಕಾಳಿದ್ದಿದ್ರಿಂದ ಈಗ ಅವರೆಕಾಳು, ಹಲಸಂದಿ ಕಾಳು, ತೊಗರಿಕಾಳು ಸಿಗೋ ಟೈಮ್ ಅಲ್ವಾ. ಸೊ ಯಾವ್ಯಾವ ಟೈಮಲ್ಲಿ ಏನೇನು ಕಾಳು ಸಿಗುತ್ತೆ, ಏನೇನು ಸಿಗುತ್ತೆ ಅದನ್ನ ತಿಂದ್ಬಿಡ್ಬೇಕು. ಮತ್ತೆ ನಮಗೆ ಬೇಕು ಅಂದರೆ ನೆಕ್ಸ್ಟ್ ಇಯರ್ವರೆಗೂ ಕಾಯಲೇಬೇಕು. ಆ್ಯಂಡ್ ಸಿಗುತ್ತೆ, ಹೊಲಗಳಲ್ಲಿ ಬೆಳ್ದಂಗೆ ಇರೋದಿಲ್ಲ, ನಾಟಿ ಸಿಗುತ್ತೆ, ಆ ರುಚಿ ಸಿಗೋದಿಲ್ಲ ಅಂತ ಅಂತಲೇ ಹೇಳ್ಬೋದು. ಬಟ್ ಫಸ್ಟಿಗೂ ಇವಾಗೂ ಡಿಫ್ರೆನ್ಸ್ ತುಂಬಾ ಇದೆ. ಮುಂಚೆ ಎಲ್ಲ ಕಾಯಿ ಬಿಡಿಸ್ತಾ ಇದ್ರೆ ಕೈ ಸ್ಮೆಲ್ಲು ಒಂದು ಇದಕ್ಕೆ ಕರ್ಕೊಂಡು ಹೋಗೋದು, ಈಗ ಅಂಥ ಸ್ಮೆಲ್ ಏನಿಲ್ಲ, ಅಂತ ಹೇಳ್ಕೊಳೋ ಅಂಥ ರುಚಿನೂ ಇಲ್ಲ ಕಾಯಿಗಳಲ್ಲಿ. ಇನ್ನು ನನ್ನ ರೊಟೀನು ಅಡುಗೆ ಮಾಡಿದ್ದಷ್ಟೇ. ಅಡುಗೆ ಮಾಡಿ ತೊಗೊಂಡೋಗಿ ಊಟಕ್ಕೆ ಇಟ್ಬಿಟ್ಟು ಅರ್ಧಂಬರ್ಧ ಎಲ್ಲ ಕ್ಲೀನ್ ಮಾಡಿದ್ನಲ್ಲ ಅದನ್ನೆಲ್ಲ ಸ್ವಲ್ಪ ಮುಗಿಸ್ಬಿಟ್ಟು ಹೋಗಿ ಮಲಗೋದು. ಸೊ ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ, ಅವರೆಕಾಳು ಗೊಜ್ಜನ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಬೇಯಿಸ್ಬಿಟ್ಟು ಅದೇ ನೀರು ಸ್ವಲ್ಪ ಹಾಕಿ ಸ್ವಲ್ಪ ಕಾಳು ಬೇಯಿಸಿರೋದನ್ನ ಹಾಕ್ಬಿಟ್ಟು ಕಿವುಚ್ಬಿಟ್ಟು ಕೊಡಿ, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಜೀವನದಲ್ಲಿ ಏನಾದರೂ ಒಂದು ಮಾಡಬೇಕು ಅಂದಾಗ ನಮಗೆ ಅಡೆತಡೆಗಳು ತುಂಬಾ ಬರ್ತಾ ಇರುತ್ತೆ. ಅದನ್ನು ಎಲ್ಲದನ್ನೂ ನಾವು ಆಲ್ಮೋಸ್ಟು ಅದನ್ನ ತಡೆಯೋದಕ್ಕೆ ನೋಡ್ತೀವಿ. ಕೆಲವೊಂದು ಬಂದು ತುಂಬಾ ಇದರಲ್ಲಿ ಹೋಗುತ್ತೆ, ಅಂದರೆ ನಮ್ಮ ಕೈಗೆ ಸಿಕ್ಕೇ ಬಿಡ್ತು ಅದು, ನಾವು ಇನ್ನೇನು ಅದನ್ನು ಅಚೀವ್ ಮಾಡಿಕೊಂಡೇ ಬಿಟ್ವಿ ಅನ್ನೋ ಟೈಮ್ಗೆ ಅದು ನಮ್ಮ ಕೈ ತಪ್ಪಿ ಹೋಗ್ತಾ ಇರುತ್ತೆ. ಆ್ಯಂಡ್ ನಾವು ತುಂಬ ದುರಾದೃಷ್ಟರು ಹಾಗೆ ಹೀಗೆ ಅಂತ ತುಂಬ ನಾವು ತುಂಬ ಅಂದರೆ ತುಂಬ ಅನ್ಕೋತಾ ಇರ್ತೀವಿ. ನನಗೆ ಗೊತ್ತಿರೋ ಪ್ರಕಾರ, ನಾನು ಅದನ್ನು ಕ್ಯಾಚ್ ಮಾಡಿರೋ ಪ್ರಕಾರ, ಯಾವುದೋ ಒಂದು ನಮ್ಮ ಕೈ ತಪ್ಪೋಗಿದೆ ಅಂದಾಗ, ಇಲ್ಲ ಏನೋ ನನ್ನ ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ ಅಂದಾಗ, ಇನ್ನೇನೋ ಒಂದು ನನಗೋಸ್ಕರ ಅಲ್ಲಿ ಕಾಯ್ಕೊಂಡಿದೆ, ನಾನು ಅದನ್ನು ಅಚೀವ್ ಮಾಡೇ ಮಾಡ್ತೀನಿ, ಇಲ್ಲ ನನಗೆ ಇನ್ನೇನೋ ಒಂದು ದೊಡ್ಡದು ಒಂದು ನನ್ನ ಒಂದು ನನ್ನ ಒಂದು ಸಕ್ಸಸ್ಗೆ ಕಾಯ್ತಾ ಇದೆ ಅಂತಲೇ ಒಂದು ಅರ್ಥ. ಸೊ ಇವನ್ ನಾನು ಯೂಟ್ಯೂಬಿಗೆ ಸ್ಟಾರ್ಟಿಂಗ್ ಬಂದಾಗ ನನಗೆ ಏನಂದರೆ ಏನೋ ಗೊತ್ತಿಲ್ಲ, ಅವಕ್ಕೂ ಇವಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಆ್ಯಂಡ್ ನಾನು ಲೈವ್ ಸ್ಟಾರ್ಟ್ ಮಾಡಿದಾಗ ನನಗೆ ಒಂದು ಎರಡು ಸಬ್ಸ್ಕ್ರೈಬರ್, ಒಂದು ಎರಡು ವ್ಯೂಸ್ ಬರ್ತಿತ್ತು. ಮಾಡ್ತಾ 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 ಐವತ್ತು ಸಾವಿರವರೆಗೂ ರೀಚ್ ಆಗಿತ್ತು. ಸೊ ಈಗ ವ್ಯೂಸು ಅಷ್ಟೇ, ಒಂದು ಎರಡು ವ್ಯೂಸ್ ಬರ್ತಿದೆ. ನಾನು ವೀಡಿಯೋಸ್ನ ಹಾಕೋದೇ ಇಲ್ಲ, ಬಿಟ್ಬಿಡ್ತೀನಿ ಅಂತ ಬೇಜಾರಾದಾಗೆಲ್ಲ, ಇಲ್ಲ ನಾನು ವೀಡಿಯೋಸೇ ಮಾಡಬಾರ್ದು ಅಂದ್ಕೊಂಡಾಗೆಲ್ಲ ನನಗೆ ಕೆಲವೊಂದು ಸತಿ ಹಂಡ್ರೆಡ್ ಮೇಲೆ ರೀಚ್ ಆಗಿರುತ್ತೆ, ಟೂ ಹಂಡ್ರೆಡು ಫೋರ್ ಹಂಡ್ರೆಡ್ ಎಲ್ಲ ರೀಚ್ ಆಗಿರುತ್ತೆ. ಒಂದು ಸಮ್ ಒಂದು ಟೈಮ್ ಬಂದು ತೌಸಂಡ್ವರೆಗೂ ಟಿ ರೀಚ್ ಆಗಿರುತ್ತೆ. ಹಾಗೆಲ್ಲ ನನಗೆ ತುಂಬ ಒಂದು ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ, ಓ ನಾನು ಇನ್ಮೇಲೆ ಮಾಡ್ಬೋದು ಅಂತ. ಕೆಲಸಗಳ ಒಂದು ಇದರಿಂದ ಮಾಡೋಕ್ಕಾಗ್ತಾ ಇರಲಿಲ್ಲ, ಅದು ಒಂದು ರೀಸನ್ನಿಂದನೇ ನಾನು ವೀಡಿಯೋಸ್ನ ಸ್ಟಾಪ್ ಮಾಡ್ಕೊಂಡಿದ್ದಿದ್ದು. ಸೊ ಕಂಟಿನ್ಯೂ ಮಾಡೋಣ ಅನ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅಂದರೂ ವಾರದಲ್ಲಿ ಎರಡರಿಂದ ಮೂರು ವ್ಲಾಗ್ ಆದರೂ ಹಾಕೋಣ ಅಂತ ನಾನು ತುಂಬಾ ಅನ್ಕೋತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಖಂಡಿತವಾಗ್ಲೂ ಬೇಕು. ಡೈಲಿ ವ್ಲಾಗ್ ಹಾಕಿದ್ಮೇಲೆ ಮಿನಿ ವ್ಲಾಗ್ ಕೂಡ ನಾನು ಹಾಕ ಅವತ್ತೊಂದು ಅವತ್ತು ಹಾಕ್ತಾ ಹೋಗ್ತಾ ಇರ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಕಡೆಯಿಂದ ಯಾವುದಾದ್ರೂ ಸಣ್ಣ ಪುಟ್ಟ ಚೇಂಜಸ್ ಇದ್ದರೆ ನನಗೆ ತಿಳಿಸಿ ಹೇಳಿ, ನಾನು ಖಂಡಿತವಾಗ್ಲೂ ಚೇಂಜಸ್ ಮಾಡ್ಕೋತೀನಿ. ಹಾಗೆ ನನ್ನ ಒಂದು ರೊಟೀನ್ನ ನಾನು ನಿಮಗೆ ತೋರಿಸೋದಕ್ಕೆ ಒಂದು ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಏನಾದರೂ ಸಣ್ಣ ಪುಟ್ಟ ಚೇಂಜಸ್ ಇದ್ದರೆ ಅದನ್ನು ಕೂಡ ತೋರಿಸ್ಕೊಡಿ. ಈಗ ಮುದ್ದೆ ಮಾಡಿಬಿಟ್ಟು ಅಮ್ಮನಿಗೆ ಫಸ್ಟು ಕೊಟ್ಬಿಡ್ಬೇಕು, ಟೈಮ್ ಆಯಿತು. ರಾಗಿ ಹಸಿಟ್ಟು ಖಾಲಿಯಾಗಿದ್ದರಿಂದ ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಮುದ್ದೆ ಮಾಡಿದ್ದು. ಮುದ್ದೆ ಮಾಡಿಬಿಟ್ಟು ಅವ್ರಿಗೆ ಊಟ ಕೊಡೋಣ. ಇಷ್ಟೇ ಇವತ್ತಿನ ರೊಟೀನು. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಡೈಲಿ ರೊಟೀನ್ನ ಮಿನಿ ವ್ಲಾಗ್ ರೀತಿಯಲ್ಲಿ ಕೂಡ ನಾನು ಹಾಕ್ತಾ ಇದ್ದೀನಿ. ಮಿನಿ ವ್ಲಾಗ್ನ ಇಲ್ಲಿ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಮೂರಲ್ಲೂ ಹಾಕಿರ್ತೀನಿ. ಇನ್ಸ್ಟಾದಲ್ಲಿ, ಫೇಸ್ಬುಕ್ಕಲ್ಲಿ, ಹಾಗೆ ನನಗೆ ಯೂಟ್ಯೂಬಲ್ಲಿ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಹಾಗೆ ಇನ್ನು ಯಾರಿಗೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please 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 subscribe ಮಾಡ್ಕೊಳ್ಳಿ. Thank you.